Good evening friends. ನನಗೆ ಯೂಟ್ಯೂಬು ಹೇಳ್ತಾ ಇದೆ, ತುಂಬ ಜನ ನೋಡ್ತಾ ಇದ್ದೀರಾ, ತುಂಬ ಜನ ತಿಳ್ಕೊತಾ ಇದ್ದೀರಾ, ಆದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ ವರ್ಡು 8266. ಇನ್ಕ್ಲೂಡ್ ಅಂದರೆ ಒಳಗೊಂಡಿರಂತಾಗುತ್ತೆ. INCLUD, clude. Include ಅನ್ಬೋದು ಅಥವಾ ಇನ್ಕ್ಲೂಡ್ ಅನ್ಬೋದು, ಎರಡು ಒಂದೇ ಆಗುತ್ತೆ. 8267, ಕಾಂಪ್ರೈಸ್ ಅಂದರೆ ಕನ್ನಡದಲ್ಲಿ ಒಳಗೊಂಡಂತಾಗುತ್ತೆ. COMPRISE ಅಂತಾಗುತ್ತೆ. ಹಾಗೆ ಹೇಳ್ಬೇಕು, ಹಾಗೆ ಬರೀಬೇಕಾಗುತ್ತೆ. ನಂತರ 8268, ಕಂಟೈನ್ ಅಂದರೆ ಕೂಡ ಕನ್ನಡದಲ್ಲಿ ಒಳಗೊಂಡಿರುವಂತಾಗುತ್ತೆ. CONTAIN spelling ಆಗುತ್ತೆ. ನಂತರ 827, sorry, 8269, ingenious ಅಂದರೆ ಕನ್ನಡದಲ್ಲಿ ಜಾಣ ಅಥವಾ ಬುದ್ಧಿವಂತ ಅಂತ ಆಗುತ್ತೆ. INGENIOS ಅಂತ ಆಗುತ್ತೆ. ಇಂಜೀನಿಯಸ್ ಅಂತ ಅನ್ಬೇಕು, ಇಂಜೀನಿಯಸ್ ಅಂತ ಬರೀಬೇಕು. ನಂತರ 8270, ಇನ್ವೆಂಟಿವ್ ಅನ್ಬೇಕು. ಅದಕ್ಕೆ ಕನ್ನಡದಲ್ಲಿ ನಾವು ಜಾಣ ಅಥವಾ ಬುದ್ಧಿವಂತ ಅನ್ಬೇಕಾಗುತ್ತೆ. ಇಲ್ಲಿ ಸ್ಪೆಲ್ಲಿಂಗ್ ನೋಡಿ, INNOVENTIVE, ventive ಆಗುತ್ತೆ. ಒಟ್ಟಿಗೆ ಹೇಳಿದ್ರೆ ಇನ್ವೆಂಟಿವ್ ಆಗುತ್ತೆ. ಅದರ ಅರ್ಥ ಹೇಳಿದ್ದೀನಿ ಆಗಲೇ. ಈ ಹೊತ್ತಿಗೆ ಇಷ್ಟು ಸಾಕು. ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನ ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.